ಮೇಡಮ್, ಧರ್ಮಸ್ಥಳ ಅಂತಂದ್ರೆ ಮಂಜುನಾಥ ದೇವಾಲಯ ಪುಣ್ಯಸ್ಥಳ. ಆದರೆ ಅಕ್ಕಪಕ್ಕದಲ್ಲಿರೋರು ಅದನ್ನು ಆಡಳಿತ ಮಾಡೋರು ಅವರು ಪುಣ್ಯವಂತರಿ ಅಂತ ಹೆಂಗೆ ಹೇಳಿದ್ರಿ ನೀವು?
ಸೌಜನ್ಯ ಕೇಸು ಅಂತಂದರೆ BJP ಸರ್ಕಾರ ಇತ್ತು, ಅವರು ಏನೂ ಇದ್ರ ಬಗ್ಗೆ ಕ್ರಮ ವಹಿಸ್ಲಿಲ್ಲ.
ಆಮ್ಯಾಗ ನಿಜ ಅನ್ನೋದು ಗೊತ್ತಾಗತ್ತೆ ರೀ ಅದು. ಯಾಕಂದ್ರೆ ಒಂದು ಧರ್ಮಸ್ಥಳ ದೇವಸ್ಥಾನ ಒಂದು ಧರ್ಮದಿಂದ ನಡ್ದೈತೆ ಅಂತ ನಾವು ತಿಳ್ಕೊಂಡೆವು. ಆದ್ರೆ ಅದ್ರ ಹಿನ್ನೆಲೆ ಏನೈತಿಲ್ಲ ಗೊತ್ತಿಲ್ಲ ಮೇಡಮ್.
ಯಾರೇ ತಪ್ಪು ಮಾಡಿರಲಿ, ಧರ್ಮಸ್ಥಳದವರು ಆಡಳಿತ ಮಂಡಳಿಯವ್ರು ತಪ್ಪು ಮಾಡಿರಲಿ, ಅವ್ರ ನೆಂಟರುಗಳು ತಪ್ಪು ಮಾಡಿರಲಿ, ಶಿಕ್ಷೆ ಆಗೋದ್ರಿಂದ ಎಲ್ಲರಿಗೂ ಒಳ್ಳೆಯದು.
ಧರ್ಮಸ್ಥಳದ ನೇತ್ರಾವತಿ ತಟದಲ್ಲಿ ಸಮಾಧಿಯಾಗಿದ್ದ ಮೂಳೆ ಸಿಕ್ಕಿದ್ದೇ ತಡ ಕೋಲಾಹಲ ಎದ್ದಿತ್ತು. ಸಾಕ್ಷಿ ದೂರುದಾರ ಮಾರ್ಕಿಂಗ್ ಮಾಡಿದ್ದ 6ನೇ ಸ್ಪಾಟಲ್ಲೇ ಮಾನವನ ಮೂಳೆ ಸಿಕ್ಕಿದ್ದು ಕೇಸ್ಗೆ ಮೇಜರ್ ಟ್ವಿಸ್ಟ್ ಕೊಟ್ಟಿತ್ತು. ನಿನ್ನೆ ಸಾಕ್ಷಿ ದೂರುದಾರ ಮಾರ್ಕ್ ಮಾಡಿದ್ದ 11ನೇ ಸ್ಪಾಟ್ನಿಂದ ಸ್ವಲ್ಪ ದೂರದಲ್ಲಿ ಮತ್ತೊಂದು ಅಸ್ಥಿಪಂಜರದ ಅವಶೇಷಗಳು ಪತ್ತೆಯಾಗಿದೆ. ಈಗಾಗಲೇ ಅಸ್ಥಿಪಂಜರವನ್ನು FSLಗೆ ರವಾನೆ ಕೂಡ ಮಾಡಲಾಗಿದೆ. ಇನ್ನು ಇದೇ ಕೇಸ್ಗೆ ಸಂಬಂಧಪಟ್ಟಂತೆ ಎರಡನೇ ಸಾಕ್ಷಿ ದೂರುದಾರ ಪೊಲೀಸ್ ಅಧಿಕಾರಿಯೇ ಬಾಲಕಿ ಶವವನ್ನು ಕಾನೂನು ಬಾಹಿರವಾಗಿ ಹೂತಿದ್ದಾರೆ ಅಂತ ಬೆಳ್ತಂಗಡಿ SIT ತಂಡಕ್ಕೆ ದೂರನ್ನ ಕೊಟ್ಟಿದ್ರು. ಸೊ ಇದಿಷ್ಟು ಧರ್ಮಸ್ಥಳದಲ್ಲಿ ಕಾನೂನು ಬಾಹಿರವಾಗಿ ಶವಗಳನ್ನು ಹೂತಿದ್ದಾರೆ ಅನ್ನೋ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಬೆಳವಣಿಗೆ. ಈ ಬಗ್ಗೆ ಬೆಂಗಳೂರಿನ ಜನ ಏನ್ ಹೇಳ್ತಾರೆ, ಅವರ ಅಭಿಪ್ರಾಯ ಏನು ಅನ್ನೋದನ್ನ ಅವರ ಮೂಲಕನೇ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ ಬನ್ನಿ.
ನೋಡಿ ಮೇಡಮ್, ಇವತ್ತು ನಮ್ಮ ಸರ್ಕಾರ SIT ತಂಡವನ್ನು ರಚನೆ ಮಾಡಿದೆ. SIT ತಂಡ ಯಾವುದೇ ಒತ್ತಡಕ್ಕೆ ಲಾಬಿ ಮಾಡದೆ, ಯಾವುದೇ ಲಾಬಿಗೂ ಮಣಿದೆ ನೀಟಾಗಿ ಅವರು ತನಿಖೆ ಮಾಡ್ತಾಯಿದ್ದಾರೆ. ಅತಿ ಶೀಘ್ರದಲ್ಲೇ ಆರೋಪಿಗಳು ಬಂಧನ ಆಗ್ತಾರೆ. ಮೇಡಮ್, ಧರ್ಮಸ್ಥಳ ಅಂತಂದ್ರೆ ಮಂಜುನಾಥ ದೇವಾಲಯ ಪುಣ್ಯಸ್ಥಳ. ಆದರೆ ಅಕ್ಕಪಕ್ಕದಲ್ಲಿರೋರು ಅದನ್ನು ಆಡಳಿತ ಮಾಡೋರು ಅವರು ಪುಣ್ಯವಂತರಿ ಅಂತ ಹೆಂಗೆ ಹೇಳಿದ್ರಿ ನೀವು ಹೇಳಿ? ಅವರು ಪುಣ್ಯವಂತರಲ್ಲ. ಧರ್ಮಸ್ಥಳ ಅಂತಂದ್ರೆ ಮಂಜುನಾಥ ದೇವಾಲಯ ಮಾತ್ರ ಧರ್ಮಸ್ಥಳ. ಅಲ್ಲಿ ಈಗ ನಾನು ಮನೆ ಕಟ್ತೀನಿ, ಅಲ್ಲಿ ಹೋಗಿ ನನ್ನ ಮನೆಯೂ ಧರ್ಮಸ್ಥಳ ಅಂತ ಅನ್ನೋಕ್ಕಾಗತ್ತೆ ನೀವು? ಮೇಡಮ್, ಈ ಹಿಂದೆ ಈಗ ನಮ್ಮ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಇರೋದ್ರಿಂದ ಇದನ್ನು ತನಿಖೆಗೆ ಒಳಪಡಿಸಿದೆ. ಹಿಂದಿನ ಸರ್ಕಾರ ಇದ್ದಂಥ ಸರ್ಕಾರಗಳು ಆ ಧರ್ಮಸ್ಥಳ ಅಂತ ನೀವು ಹೇಳ್ತಿರಲ್ಲ, ಅಲ್ಲಿ ಯಾರು ಮುಖ್ಯಸ್ಥರಿದ್ದಾರೆ ಅವ್ರ ಒತ್ತಡಕ್ಕೆ ಲಾಬಿಗೆ ಮಣಿತಿದ್ರು. ನಮ್ಮ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅವ್ರ ಒತ್ತಡಕ್ಕೆ ಲಾಬಿಗೆ ಮಣಿದೆ ನಿಷ್ಪಕ್ಷಪಾತವಾಗಿ ತನಿಖೆ ನಡಿಬೇಕು ಅಂದ್ಬಿಟ್ಟು ಉನ್ನತ ಮಟ್ಟದ ತಂಡವನ್ನು ರಚನೆ ಮಾಡಿ ಪ್ರಣವ್ ಮೊಹಂತಿ ಅಂತ ಉನ್ನತ ಮತ್ತು ಕ್ಲೀನ್ ಹ್ಯಾಂಡ್ ಅಧಿಕಾರಿನ ಅವರು ನೇಮಿಸಿದ್ದಾರೆ. ಅದು ನಮಗೆ ಖುಷಿ. ಒಟ್ಟಿಗೆ ನನ್ನ ಪ್ರಕಾರ ಅವ್ರು ಹೇಳೋದೆಲ್ಲ ನೋಡಿದ್ರೆ ಈಗ ಸತ್ಯ ಅಂತ ಹೇಳುತ್ತೆ, ದೂರದಾರ ಹೇಳೋದು ನೋಡಿದ್ರೆ ಅಷ್ಟೆಲ್ಲ ಇಲ್ಲದೆ ಆತ ಅಷ್ಟು ಧೈರ್ಯವಾಗಿ ಬಂದು ಹೇಳೋಕ್ಕಾಗೋದಿಲ್ಲ. ಆತ ಹೇಳಿದ್ರು ನಾಳೆ ದಿನ ಆತನ ಬಂಧನಕ್ಕೂ ಒಳಪಡೋಂಥ ಅವಕಾಶಗಳಿತ್ತು. ಆದರೂ ಆತ ನಿಷ್ಠುರವಾಗಿ ಹೇಳಿದ್ದಾನೆ, ಆ ಧೈರ್ಯವಾಗಿ ಹೇಳಿದ್ದಾನೆ. ಆತನ ಧೈರ್ಯ ನಾವು ಮೆಚ್ಚಲೇಬೇಕಾಗತ್ತೆ. ಇವತ್ತಿಗೂ ಒಂದು ಪ್ರೂಫ್ ಸಿಕ್ಕಿದ ತಕ್ಷಣ ಎಷ್ಟೊತ್ತಿದ್ರು ಅವ್ರು ಅರೆಸ್ಟ್ ಆಗೇ ಆಗ್ತಾರೆ ತಪ್ಪಿತಸ್ಥರು ಅಂತ ನಾವು ಹೇಳ್ತೀವಿ ಈಗ ನಿಮ್ಗೆ.
ಯಾವುದಕ್ಕೂ ಒಂದು ಲಾಬಿಗೂ ಅವರು ಬೇರೆಯವರ ಇದಕ್ಕೂ ಬಗ್ದೇನೆ ಅದನ್ನು ಕೂಲಂಕುಷವಾಗಿ ಇದನ್ನು ತನಿಖೆ ನಡೀಲಿ ಅಂತಂದ್ಬಿಟ್ಟು ಪ್ರತಿಯೊಬ್ಬರಿಗೂ ರಕ್ಷಣೆ ಸಿಗಬೇಕು ಅನ್ನೋ ಒಂದು ಇದಕ್ಕೆ ಅವರು ಇದನ್ನು ಒಂದು ತಂಡ ರಚನೆ ಮಾಡಿ ಎಲ್ಲರಿಗೂ ನ್ಯಾಯ ಸಿಕ್ಕಲಿ ಅಂತಂದ್ಬಿಟ್ಟು ಇದನ್ನು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರೇ ಆಗಿರ್ಬೋದು, Congress ಮುಖ್ಯವಾದವರು ಹಿರಿಯ ನಾಯಕರು ಎಲ್ಲರೂ ಸೇರಿ ಇದನ್ನು ಒಂದು ಒಳ್ಳೇದಾಗಲಿ, ಜನತೆಗೆ ಧರ್ಮಸ್ಥಳದಲ್ಲಿ ಒಂದು ನ್ಯಾಯ ಸಿಗಲಿ ಅಂತ ಅಂದ್ಬಿಟ್ಟು ಮಾಡಿಸಿದ್ದಾರೆ ಮೇಡಮ್.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಮೇಡಮ್, ಹೆಂಗೆ ಅಂತಂದರೆ ಧರ್ಮಸ್ಥಳ ಅಂತಂದರೆ ಅದು ಮಾಮೂಲಿ ಧರ್ಮಸ್ಥಳಕ್ಕೆ ಹೋಗೇ ಹೋಗ್ತಾರೆ. ಅಲ್ಲಿ ಇರ್ತಕ್ಕಂಥ ಅಕ್ಕಪಕ್ಕದ ಜನ, ಅಲ್ಲಿ ಇರ್ತಕ್ಕಂಥವ್ರು ಸ್ವಲ್ಪ ಈ ಥರ ತೊಂದರೆ ಆಯ್ತಾ ಹೋದ ಅಂತಂದಾಗ ಅಲ್ಲಿ ಜನಗಳು ಸ್ವಲ್ಪ ಆ ಸ್ಥಳಕ್ಕೆ ಸ್ವಲ್ಪ ಒಂದು ಇದು ಮಾಡ್ತಾರೆ. ಈ ರೀತಿ ಆಗ್ತಾಯಿದೆ ಅಂತಂದಾಗ ಈಗ ಭಕ್ತಾದಿಗಳಾಗಲಿ ಇನ್ನೊಬ್ಬರೇ ಆಗಲಿ ಎಂಥವ್ರಿಗೂ ಸ್ವಲ್ಪ ಮನಸ್ತಾಪ ಬರ್ತದೆ. ಅಲ್ಲಿ ಹೋಗದೆ ರೀತಿ ಒಂದು ಆತಂಕ ಉತ್ಪತ್ತಿಯಾದಂಥ ಇದು ಸನ್ನಿವೇಶ ಇದು. ಅದರಿಂದ ಇದನ್ನು ನಮ್ಮ ಸರ್ಕಾರ, ರಾಜ್ಯ ಸರ್ಕಾರ ಯಾವುದೇ ಕಾರಣಕ್ಕೂ ಇದನ್ನು ಕೈ ಬಿಡೋದಿಲ್ಲ. ಇದಕ್ಕೆ ಒಂದು ಕ್ರಮ ತಗೋತದೆ, ನ್ಯಾಯ ಸಿಕ್ಕೇ ಸಿಗ್ತದೆ. ಅದನ್ನು ಖಂಡಿತವಾಗಿ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರದಲ್ಲಿ ಇದು ಒಂದು ಒಳ್ಳೇದಾಗೇ ಆಗುತ್ತೆ ಮೇಡಮ್. ಮೇಡಮ್, ಅದು ಹಿಂದಿನ ಸರ್ಕಾರದಲ್ಲಿ ಆಗಿದ್ದು, ಅದು ಸೌಜನ್ಯ ಕೇಸು ಅಂತಂದರೆ BJP ಸರ್ಕಾರ ಇತ್ತು. ಅವರು ಏನೂ ಇದ್ರ ಬಗ್ಗೆ ಕ್ರಮ ವಹಿಸ್ಲಿಲ್ಲ.
ಈ ಧರ್ಮಸ್ಥಳದ ಅಸ್ಥಿ ಪಂಜರ ಸಿಕ್ಕದ ಈಗಾಗಲೇ ಎಲ್ಲ ಕಡೆ ಟಿವಿಯಲ್ಲಿ ನೋಡೀವಿ ನಾವು. ಆಮ್ಯಾಗ ನಿಜ ಅನ್ನೋದು ಗೊತ್ತಾಗತ್ತೆ ರೀ ಅದು. ಯಾಕಂದ್ರೆ ಒಂದು ಧರ್ಮಸ್ಥಳ ದೇವಸ್ಥಾನ ಒಂದು ಧರ್ಮದಿಂದ ನಡ್ದೈತೆ ಅಂತ ನಾವು ತಿಳ್ಕೊಂಡೆವು. ಆದ್ರೆ ಅದ್ರ ಹಿನ್ನೆಲೆ ಏನೈತಿಲ್ಲ ಗೊತ್ತಿಲ್ಲ ಮೇಡಮ್. ಅಂದ್ರೆ ಜನ ಸ್ವೀಕಾರ ಮಾಡ್ಬೇಕಾದ್ರೆ ಧರ್ಮಸ್ಥಳ ಅಂತೇಳಿ ನಂಬಿದೀವಿ, ಕ್ಷೇತ್ರ ನಮ್ಮದೇ ಅಂತೇಳಿ ನಂಬೀವಿ. ಆದ್ರೆ ಹಿನ್ನೆಲೆ ಏನು ನಡೀತದ ಗೊತ್ತಿಲ್ಲ. ನಿಜ ಇದು ನಿಜ ಬರ್ಬೇಕಂತೇಳಿ ನನ್ನ ಅಭಿಪ್ರಾಯ.
ಈಗ ಯಾವುದೇ ವ್ಯಕ್ತಿ ಆಗಿದ್ರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲೇಬೇಕು ನಮ್ಮ ಭಾರತದಲ್ಲಿ. ಯಾರೇ ತಪ್ಪು ಮಾಡಿರಲಿ, ಧರ್ಮಸ್ಥಳದವರು ಆಡಳಿತ ಮಂಡಳಿಯವ್ರು ತಪ್ಪು ಮಾಡಿರಲಿ, ಅವ್ರ ನೆಂಟರುಗಳು ತಪ್ಪು ಮಾಡಿದ್ರಿ, ಶಿಕ್ಷೆ ಆಗೋದ್ರಿಂದ ಎಲ್ಲರಿಗೂ ಒಳ್ಳೆಯದು, ನ್ಯಾಯ ಸಿಕ್ದಂಗೆ ಆಗುತ್ತೆ ಅಲ್ಲ. ಇದನ್ನು ಸೂಕ್ತವಾಗಿ ತನಿಖೆ ನಡೆಸ್ತಾ ಇದ್ದಾರಲ್ಲ, ಯಾಕೆ ತನಿಖೆ ನಡೆಸೋಗ ಯಾವುದು, ಯಾಕಂದರೆ ಪೊಲೀಸ್ನವ್ರು ಕರೆಕ್ಟಾಗಿ ತನಿಖೆ ನಡೆಸ್ತಾರೆ, ಸರ್ಕಾರ ಅದ್ರ ಬಗ್ಗೆ ಗಮನ ಕೊಟ್ಟಿದೆ. ತುಂಬ ಒಳ್ಳೆಯ ವಿಷಯ ಇದು, ಸ್ವಾಗತ ಅಂತ ವಿಷಯನೇ.
ತನಿಖೆಗಳು ಸರಿಯಾಗಿ ನಡೆಯುತ್ತೆ, ಅದ್ರ ಬಗ್ಗೆ ನಿಮ್ಗೆ ಒಪಿನಿಯನ್ ಏನು?
100ಕ್ಕೆ 100% ನಡೆದೇ ನಡೀತದೆ, ಎಲ್ಲನೂ ಫೇಕ್ ಮಾಡೋಕ್ಕೆ ಆಗಲ್ಲ. ಯಾಕಂದರೆ ಜನಪ್ರತಿನಿಧಿಗಳು ಎಲ್ಲರೂ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಬಟ್ ತನಿಖೆ ನಮ್ಮ ಇಂಡಿಯಾದಲ್ಲಿ ಚೆನ್ನಾಗಿ ನಡೆದೇ ನಡೀತದೆ. ಈಗ ನಡೆದಿರೋದೆಲ್ಲ ಗೊತ್ತಿದೆಯಲ್ಲ, ಸುಮಾರು ಜನದ್ದು ನ್ಯಾಯಸಮ್ಮತವಾಗಿ ನಡೀತಾ ಇದೆ, ನಡೀತದೆ ಅಂತ.
ಮಾಧ್ಯಮಗಳು ಹಿಂದೆ ಗೌರಿ ಲಂಕೇಶ್ ಅಂತ ಒಂದು ಪತ್ರಿಕೆ ಇತ್ತು, ಲಂಕೇಶ್ ಅವ್ರ ಪತ್ರಿಕೆ ಇತ್ತು. ಆವಾಗ ಇದೇ ಧರ್ಮಸ್ಥಳದಲ್ಲಿ ನಡೆದಂಥ ಅತ್ಯಾಚಾರಗಳ ಬಗ್ಗೆ ಮತ್ತು ಸಾವಿನ ಬಗ್ಗೆ ಭಾಳ ನಿಷ್ಠುರವಾಗಿ ನೇರವಾಗಿ ಬರೀತಾಯಿದ್ರು ಗೌರಿ ಲಂಕೇಶ್ ಅಂತವರು. ಈ ದಿನ ಆ ಥರದ ಮಾಧ್ಯಮದವ್ರು ಯಾರೂ ಇಲ್ಲ, ಇದ್ದಾರೆ. ಆದರೆ ಅಂಥ ಮಾಧ್ಯಮದವ್ರನ್ನ ಇವರು ಬೆದರಿಕೆ ಹಾಕ್ತಾರೆ. ಈ ಧರ್ಮಸ್ಥಳದ ಆಡಳಿತ ಮಂಡಳಿಯ ಮುಖ್ಯಸ್ಥರು ಎದುರಿಸ್ತಾರೆ, ಮತ್ತು ಅವ್ರಿಗೆ ಹಣ ಅಧಿಕಾರ ಎಲ್ಲನೂ ಇದು ಮಾಡ್ತಾರೆ. ಅದನ್ನು ಇವರು ಈಗಿನ ಮಾಧ್ಯಮಗಳು ಸಾಮಾನ್ಯವಾಗಿ ಅದನ್ನು ಸ್ವೀಕಾರ ಮಾಡ್ಕೊಂಡು ಕೆಲವು ವಿಷಯದಲ್ಲಿ ರಾಜಿ ಆಗ್ತವೆ ಅಂತ ನನ್ನ ಅನಿಸಿಕೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.